sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ, ಇವತ್ತಿನ ಎಪಿಸೋಡ್ನಲ್ಲಿ ಈ ಕ್ರಿಮಿಕೀಟಗಳ ಹಾವಳಿ, ಕಳ್ಳರು ಕಾಟ, ಇವೆರಡು ಸಬ್ಜೆಕ್ಟ್ ಬಗ್ಗೆ ನಿಮಗೆ ನಾನು ತಿಳುವಳಿಕೆ ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೊದಲನೇದು, ಕೆಲವು ಮನೆಗಳಲ್ಲಿ ನೀಟಾಗಿ ಇಟ್ಟಿರ್ತಾರೆ, ತುಂಬ ಚೆನ್ನಾಗಿರ್ತದೆ. ಇದಕ್ಕಿದ್ದಾಗೆ ಇರುವೆ ಗೂಡು ಬೆಳ್ಕೊಂಬಿಡುತ್ತೆ, ಇರುವೆ ಗೂಡು ಬೆಳ್ಕೊಂಬಿಡುತ್ತೆ. ಕೆಲವು ಮನೆಯಲ್ಲಿ ಹುತ್ತ ಬೆಳೆಯಕ್ಕೆ ಶುರುವಾಗತ್ತೆ, ಹುತ್ತ. ಕೆಲವು ಮನೆಗಳಲ್ಲಿ ನೀಟಾಗಿರುತ್ತೆ, ಅದರಲ್ಲಿ ಹುತ್ತ ಬೆಳ್ಕೊಳ್ಳುತ್ತೆ, ಇರುವೆ ಗೂಡು ಕೂಡ ಶುರುವಾಗುತ್ತೆ ಕೆಲವರಿಗೆ. ಇಲ್ಲ ಹುತ್ತ ಬೆಳಿಬೋದು, ಇಲ್ಲ ಇರುವೆ ಗೂಡು ಬೆಳಿಬೋದು. ಇದು ಒಂದು. ಕೆಲವು ಮನೆಗಳಲ್ಲಿ ಜೇನುಗೂಡು, ಜೇನು ಕಿಟಕಿ ಹತ್ರ ಅಥವಾ ಸಜ್ಜ ಹತ್ರ, ಟೆರೆಸ್ ಹತ್ರ ಎಲ್ಲೋ ಬಲ್ ಬೆಳ್ಕೊಂಬಿಡುತ್ತೆ. ಜೇನುಗೂಡು, ಇರುವೆಗೂಡು, ಹುತ್ತದ ಗೂಡು. ಕೆಲವು ಹುತ್ತ ಗೋಡೆ ಗೋಡೆಯಲ್ಲಿ ನಿಧಾನ ಹುತ್ತ ಬೆಳ್ಕೊಳ್ತಾ ಹೋಗುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಬರ್ತಾನೆ ಇರ್ತದೆ ಅಲ್ಲಿ ಆ ಜಾಗದಲ್ಲಿ. ಇದು ಮನೆ ಒಳಗಾಗಿರೋ ಸಮಸ್ಯೆ. ಕೆಲವು ಮನೇಲಿ ಜೇನುಗೂಡು ಇಲ್ಲ, ಹುತ್ತನೂ ಇಲ್ಲ, ಇರುವೆಗೂಡು ಇಲ್ಲ. ಈ ಜಿರ್ಲೆಗಳು, ಇಲಿಗಳು, ಯಜ್ಞಗಳು ಎಲ್ಲ ಮರಿ ಮಾಡಿ ಒಂದು ಕಡೆ ವಾಸ ಮಾಡ್ತಿರ್ತವೆ, ಕುಟುಂಬ ಸಮೇತ ವಾಸ. ಇರುವೆ, ತಿಗಣೆಗಳು, ಆಮೇಲೆ ಜಿರ್ಲೆಗಳು, ಇಲಿ ಮರಿಗಳು, ಸಣ್ಣ ಸಣ್ಣ ಜಿರ್ಲೆ, ದೊಡ್ಡ ದೊಡ್ಡದು ಎಲ್ಲ ಒಂದು ಕಡೆ ಈ ಅಡುಗೆ ಮನೆ ಡ್ರಾಯರಲ್ಲೋ, ಅಡುಗೆ ಮನೆಯಲ್ಲೋ, ಬಚ್ಚಲ ಮನೆ ಹತ್ರನೋ, ಬೆಡ್ರೂಮಲ್ಲೋ ಎಲ್ಲ ಒಂದು ಕಡೆ ಜಿರ್ಲೆಗಳು, ಇರುವೆಗಳು ವಾಸ ಮಾಡ್ತಿರ್ತದೆ. ಇದು ಗೂಡು ಕಟ್ಟಲ್ಲ, ವಾಸ ಮಾಡುವಂಥ ಪಕ್ ಕ್ರಿಮಿಕೀಟಗಳು. ಇನ್ನೊಂದು, ಮನೆ ಒಳಗಿರಲ್ಲ, ಮನೆ ಹೊರಗಡೆ ಮನೆ ಹೊರಗಡೆ ಎಲ್ಲ ಲೈನಿಗೆ ಗೆದ್ಲು ಕಟ್ತಾರೆ ಅಂತೇಳಿ, ಗೆದ್ಲು ಆ ಥರ ಗೆದ್ಲು ಕಟ್ಕೊಳ್ಳುತ್ತೆ. ಹೂವಿನ ಗಿಡ, ಮರಗಳು, ಅಥವಾ ನಾವು ಏನಾರು ಒಂದು ಗಾರ್ಡನ್ ಅಂತ ಮಾಡ್ಕೊಂಡಿದ್ರೆ ಅಲ್ಲೆಲ್ಲ ಕ್ರಿಮಿಕೀಟಗಳು ಬಂದು ಆ ಎಲೆ ತೂತು ಮಾಡೋದು, ಹಣ್ಣು ತೂತು ಮಾಡೋದು, ಹೂವನ್ನ ಹಾಳು ಮಾಡೋದು, ತುಳಸಿ ಗಿಡ ಮೇಲೆಲ್ಲ ಸಣ್ಣ ಸಣ್ಣ ಹುಳಗಳು ಬರೋದು. ಈ ಗಾರ್ಡನಿಂಗ್ ತೋಟ ಮಾಡ್ಕೊಳ್ತೀವಿ, ಮನೆ ಮುಂದೆ ಒಂದಷ್ಟು ಪಾಟ್ ಇಟ್ಕೊಂಡಿರ್ತೀವಿ, ಪಾಟಲ್ಲೆಲ್ಲ ಬರೀ ಹುಳ ಕ್ರಿಮಿಕೀಟಗಳೇ ಇರ್ತದೆ. ಇದೊಂದಾಯಿತು.
ಕೆಲವು ಗದ್ದೆಗಳಲ್ಲಿ ಟೊಮೆಟೊ ಹಣ್ಣು ತಿಂತವೆ, ಕ್ಯಾರೆಟ್ ಬೆಳೆದ್ರೆ ಕ್ಯಾರೆಟ್ ತಿಂತ ಹುಳಗಳು, ತರಕಾರಿ ಏನು ಬೆಳಿತೀವೋ ಅದನ್ನೆಲ್ಲ ಹುಳ ಕ್ರಿಮಿಕೀಟಗಳು ತಿಂದು ಹಾಳು ಮಾಡಿಬಿಡ್ತು, ರೈತರಿಗೆ ತೊಂದರೆ ಕೊಡುತ್ತೆ. ಗದ್ದೆ, ಹೊಲ, ತೋಟಗಳಲ್ಲಿ ನಾವು ಬೆಳೆದಂಥ ಪದಾರ್ಥ ಬೆಳೆ ಹುಳ ಉಪ್ಪಟ್ಟೆ ಕ್ರಿಮಿಕೀಟಗಳು ತಿಂದು ಹಾಳು ಮಾಡ್ತಾರೆ. ಅವರು ಆಗಾಗ ಗೊಬ್ಬರ ಸಿಂಪಡಿಸ್ತಾರೆ, ಕೆಮಿಕಲ್ ಹಾಕ್ತಾರೆ, ಆದರೂ ಕೂಡ ಹುಳಗಳು ಕ್ರಿಮಿಕೀಟಗಳು ಬಂದು ನಾವು ಬೆಳೆದಂಥ ಬೆಳೆನ ಹಾನಿ ಮಾಡಿಬಿಡ್ತವೆ. ಇದಲ್ದೇ ನಾವು ಬೆಳೆದಿರ್ತೀವಿ ಮಾವಿನಕಾಯಿ ತೋಟ, ಕಳ್ಳರು ಬಂದು ಮಾವಿನಕಾಯಿ ಕಿತ್ಕೊಂಡು ಹೋಗ್ತಾರೆ. ತೆಂಗಿನ ತೋಟ ತೆಂಗಿನಕಾಯಿ ಕಿತ್ಕೊಂಡು ಹೋಗ್ತಾರೆ. ವೀಳ್ಯದೆಲೆ ತೋಟ ವೀಳ್ಯದೆಲೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಏನಾದ್ರು ಹೂ ಬೆಳೆದ್ರೆ, ಹಣ್ಣುಗಳು ಬರೆದ್ರೆ, ತರಕಾರಿಗಳನ್ನು ಬೆಳೆದ್ರೆ ಕಳ್ಳರು ಬಂದು ಕಿತ್ಕೊಂಡು ಹೋಗ್ಬಿಡೋದು. ಕಳ್ಳರ ಕಾಟ, ಚೋರ ಭಯ, ಇದು ಇವತ್ತಿನ ಜೀವನದಲ್ಲಿ ನಡೀತಿರುವಂಥ ದೊಡ್ಡ ದುರಂತಗಳು. ಕಳ್ಳರು ಬಂದು ನಾವು ಬೆಳೆದಂಥ ಪದಾರ್ಥಗಳನ್ನ ಕಿತ್ಕೊಂಡು ಹೋಗೋದು. ಬಾಳೆಹಣ್ಣಿನ ತೋಟಕ್ಕೆ ನುಗ್ಗಿ ಬಾಳೆಹಣ್ಣಿನ ಗೊನೆಗಳನ್ನು ಕತ್ಕೊಂಡು ಹೋಗಿದ್ದಾರೆ. ಒಂದು ಇನ್ನೂರು ಗೊನೆ ಎತ್ತು ನಾಳೆ ನೆಕ್ಸ್ಟ್ ಡೇ ಬೆಳಗ್ಗೆ ನೋಡಿದ್ರೆ ಅದರಲ್ಲಿ ನೂರೇ ಇಲ್ಲ, ಎಲ್ಲ ರಾತ್ರಿ ಹೊತ್ತು ಬಾಳೆ ಗೊನೆನ ಕಟ್ ಮಾಡಿ ತೊಗೊಂಡು ಹೋಗ್ಬಿಡ್ತಾರೆ. ಹೀಗೆ ಹೊಲ ಗದ್ದೆ ತೋಟಗಳಲ್ಲಿ ಬೆಳೆದಂಥ ಪದಾರ್ಥಗಳನ್ನು ಯಾವುದೇ ಆಗಲಿ, ಧಾನ್ಯ ಆಗಿರ್ಬೋದು, ಹಣ್ಣುಗಳಿರ್ಬೋದು, ಹೂವಿರ್ಬೋದು, ತರಕಾರಿ ಇರ್ಬೋದು, ಅದನ್ನು ಕಳ್ಳರು ಏನು ಮಾಡ್ತಾರೆ, ಕತ್ಕೊಂಡು ಹೋಗ್ತಾರೆ. ಇಲ್ಲಿ ಮನುಷ್ಯದ ಕಾಟ ಒಂದು ಕ್ರಿಮಿಕೀಟಗಳ ಕಾಟ. ಹೊಲ ಗದ್ದೆ ಇರೋರು ರೈತರಿಗೆ ಪಾಪ ದೊಡ್ಡ ಹಾನಿ. ಸಾಲ ಮಾಡಿ ಬೆಳೆದಿರ್ತಾರೆ, ಕಳ್ಳರು ಬಂದು ಹಿಂಗೆ ಕಿತ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ಕ್ರಿಮಿಕೀಟಗಳು ಬಂದು ತಿಂದು ಹಾಳು ಮಾಡಿಬಿಟ್ಟು ರೈತರಿಗೆ ನಷ್ಟವನ್ನು ಮಾಡ್ತದೆ. ಇದು ಭಾಳ ತುಂಬ ರೈತರಿಗಾಗುವ ನಷ್ಟ ಮತ್ತು ಅನ್ಯಾಯ. ಒಂದು ನಮ್ಮ ಮನೆ ಒಳಗಾಗೋದು, ಇನ್ನೊಂದು ತೋಟ ಗದ್ದೆ ಹೊಲಗಳಲ್ಲಾಗೋದು, ಇನ್ನೊಂದು ನಾವು ಬೆಳೆಸುವಂಥ ಪಾಟ್ಗಳು, ಮನೇಲಿ ಏನು ಗಿಡಗಳು ಹಾಕಿರ್ತೀವಲ್ಲ ಆ ಗಿಡಗಳಲ್ಲಿ ನಮಗೆ ತುಂಬ ತೊಂದರೆ ಕೊಡ್ತವೆ ಕ್ರಿಮಿಕೀಟಗಳು. ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಬೇಕು ಅಂತ ನನ್ನನ್ನು ಒಬ್ಬರು ಭೇಟಿ ಮಾಡಿದಾಗ ಮಾತಾಡಿದ್ರು. ಇದಕ್ಕೆ ಕೆಮಿಕಲ್ಸ್ ಹಾಕ್ತೀವಿ, ಹುಳ ಹೋಗುತ್ತೆ, ಮತ್ತೆ ಬರ್ತದೆ. ಒಂದು ಇವತ್ತು ಟೊಮೆಟೊ ಗಿಡ, ತ ಬೀಟ್ರೇಟು, ಕ್ಯಾರೆಟು, ಸೌತೆಕಾಯಿ ಎಲ್ಲನೂ ಬೆಳೆದಿದ್ದಾರೆ ಪಾಪ ಅವ್ರು ರೈತರು. ಅದಕ್ಕೆಲ್ಲ ಏನೋ ಕೆಮಿಕಲ್ಸ್ ಸ್ಪ್ರೇ ಮಾಡಿದ್ದಾರೆ. ಒಂದು ಮೂರು ದಿನ ಜೋರಾಗಿ ಮಳೆ ಬಂದುಬಿಡ್ತು ನೋಡಿ. ಆ ಜೋರಾಗಿ ಮಳೆ ಬಂದಮೇಲೆ ಆ ಕೆಮಿಕಲ್ಸ್ ಎಲ್ಲ ಕೊಚ್ಕೊಂಡು ಹೊಟ್ಟೋಗ್ಬಿಟ್ಟಿದೆ. ಮತ್ತೆ ಹುಳ ಕ್ರಿಮಿಕೀಟಗಳು ಪುನಃ ಸ್ಟಾ ಶುರುವಾಗ್ಬಿಡ್ತಂತೆ.
ಹೀಗಾಗಿ ನಮಗೆ ಈ ಕ್ರಿಮಿಕೀಟಗಳ ಹಾವಳಿ ಜಾಸ್ತಿ. ಪಾಪ ದ್ರಾಕ್ಷಿ ಬೆಳೆದವರು ಹೇಳ್ತಾರು, ದ್ರಾಕ್ಷಿ ಬೆಳೆದಿದ್ದರೆ ಸಿಕ್ಕಾಪಟ್ಟೆ ನಷ್ಟ ಆಯ್ತು ನಮಗೆ ಅಂತಾರೆ. ಆಮೇಲೆ ಇದು ಏನು ಮಾವಿನಕಾಯಿ ಸೀಸನ್ನಲ್ಲಿ, ಮಾವಿನ ಹಣ್ಣು ಸೀಸನಲ್ಲಿ ಸಿಕ್ಕಾಪಟ್ಟೆ ನಾನು ಲಾಸ್ ಮಾಡಿಕೊಂಡೆ ಮಾವಿನ ಹಣ್ಣು ಈ ಸಲ ಅಂತ ಹೇಳ್ತಾರೆ. ಪಾಪ ಅವರಿಗೆ ಪ್ರಕೃತಿಯಿಂದ ಹಲವಾರು ರೀತಿಯಲ್ಲಿ ತೊಂದರೆ ಆಗ್ತಿದೆ. ಅದು ಕ್ರಿಮಿಕೀಟಗಳಿಂದ ಇರ್ಬೋದು, ಜೋರಾಗಿ ಮಳೆ ಬಂದು ಆಗ್ಬೋದು, ಅಥವಾ ಇದಕ್ಕಿದ್ದಾಗೆ ನದಿ ಕೊಚ್ಕೊಂಬಂದು ಪ್ರವಾಹ ಬಂದು ಆ ಗದ್ದೆ ಪೂರ್ತಿ ಕೊಚ್ಕೊಂಡು ಹೋಗಿರ್ತದೆ, ಬೆಳೆದಿರೋದೆಲ್ಲ ಕೊಳ್ತೋಗಿರ್ತದೆ. ಏನು ಎರಡು ದಿನ ನೀರು ನಿಂತುಬಿಟ್ರೆ ಎಲ್ಲ ತರಕಾರಿಗೂ ಹೊಟ್ಟೋಯ್ತು. ಎರಡು ದಿನ ಮೂರು ದಿನ ನೀರು ನಿಂತುಬಿಟ್ರೆ, ಪ್ರವಾಹದ ನೀರು ಕೊಚ್ಕೊಂಬಂದು ನಿಂತುಬಿಟ್ರೆ ಎಲ್ಲ ಕೊಳ್ತೋಗುತ್ತೆ. ಹೀಗಾಗಿ ನೀರಿನಿಂದ, ಕ್ರಿಮಿಕೀಟಗಳಿಂದ, ಕಳ್ಳರಿಂದ ನಾವು ಬೆಳೆದಂಥ ಬೆಳೆ ನಾಶ ಆಗ್ತಿದ್ರೆ, ಅಥವಾ ನಾವು ಬೆಳೆಸ್ತಿರುವಂಥ ಗಿಡಗಳು, ಅದು ಹೂವಿನ ಗಿಡ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ತರಕಾರಿ ಇರ್ಬೋದು, ಸೊಪ್ಪಿನ ಗಿಡ ಇರ್ಬೋದು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ದಂಟು, ಹೀಗೆ ಹಲವಾರು ಸೊಪ್ಪುಗಳನ್ನು ಬೆಳಿತೀವಿ, ಹುಳ ಉಪ್ಪಟ್ಟುಗಳಿಂದ ಹಾಳಾಗ್ತಿದೆ. ಅದಕ್ಕೆ ನಾನು ಇವತ್ತಿನ ಸಂಚಿಕೆಯಲ್ಲಿ ಎಲ್ಲಿ ಈ ಕ್ರಿಮಿಕೀಟಗಳ ಹಾವಳಿ, ಜೇನುಗೂಡು, ಮತ್ತು ಇರುವೆ ಗೂಡು, ಇರುವೆಗಳ ಗೂಡು, ಗೆದ್ದಲು ಗೂಡು, ಗೆದ್ದಲು ಕಟ್ಟುತ್ತೆ ಅಂತೇಳಿ ಒಂಥರ ಉದ್ದುದ್ದು ಪೈಪ್ ರೂಪದಲ್ಲಿ ಕಟ್ಕೊಂಡು ಹೋಗುತ್ತೆ. ಈ ಥರದ್ದೆಲ್ಲ ಮನೆಯಲ್ಲಿ ಹೊರಗೆ ಒಳಗೆ ಇತ್ತು ಅಂದರೆ ಅದನ್ನು ನಾವು ಈಗಿನ ಕೆಮಿಕಲ್ಸ್ ಹಾಕಿ ಸಾಯಿಸಿ ಪಾಪ ಕಟ್ಕೊಳ್ಳೋ ಬದಲು ಮಂತ್ರತಂತ್ರದಿಂದ ನಾವು ಇದನ್ನು ಬಗೆಹರಿಸ್ಕೋಬೋದು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಗುರುಕುಲದ ಇದ್ದಾಗ, ಆಶ್ರಮಗಳಿದ್ದಾಗ ಅಲ್ಲಿ ಈ ಥರದ್ದೆಲ್ಲ ನಡೀತಾ ಇತ್ತು. ಇರುವೆ ಗೂಡು, ಗೆದ್ದಲು ಗೂಡು ಮತ್ತು ಜೇನುಗೂಡು ಈ ಥರದ್ದೆಲ್ಲ ನಡೀತಾ ಇತ್ತು. ಆಗ ಅವರು ಅದನ್ನೆಲ್ಲ ಹೇಗೆ ಸುಧಾರಿಸ್ಕೊಂಡು ಆದಾಯ ಲಾಭ ಪಡಿತಿದ್ರು ಅನ್ನೋ ವಿಚಾರನ ಕೆಲವು ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಈ ಗಿಡಗಳಲ್ಲಿ, ಮರಗಳಲ್ಲಿ ಯಾಕೆ ಹುಳ ಬೀಳುತ್ತೆ, ಯಾಕೆ ಕ್ರಿಮಿಕೀಟಗಳ ದಾಳಿ, ಯಾಕೆ ನಮ್ಮ ಮನೇಲಿ ಇರುವೆ ಗೂಡು, ಗೆದ್ದಲು ಗೂಡು, ಜೇನುಗೂಡು ಇವೆಲ್ಲ ಯಾಕೆ ಕಟ್ಕೊಳ್ಳುತ್ತೆ ಅಂಥೇಳಿ ಒಂದು ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಏನೋ ಈಗ ಒಂದು ತರಕಾರಿ ವ್ಯಾಪಾರ ಮಾಡ್ತೀನಿ ಅಂತ ಇಟ್ಕೊಳ್ಳಿ ಇವಾಗ, ಅಥವಾ ಸೊಪ್ಪಿನ ವ್ಯಾಪಾರ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಯಾವುದೋ ವ್ಯಾಪಾರ, ನಾನು ತರಕಾರಿ, ಸೊಪ್ಪು, ಹಣ್ಣು ಈ ಥರದ್ದು ಅಥವಾ ಧಾನ್ಯಗಳ ವ್ಯಾಪಾರ. ಒಂದು ಕೆ ಜಿ ಅಕ್ಕಿಗೆ ನೂರು ಗ್ರಾಮ್ ಕಲ್ಲಾಕಿ ಮಿಕ್ಸ್ ಮಾಡ್ಬಿಟ್ಟು ನಾನು ಮಾರ್ತೀನಿ ಅಂತ ಇಟ್ಕೊಳ್ಳಿ, ಮಿಶ್ರಣ ಮಾಡ್ತೀನಿ. ಹಾಗೆ ಡೂಪ್ಲಿಕೇಟ್ ವ್ಯಾಪಾರದಲ್ಲಿ ಮೋಸ ವಂಚನೆ ಮಾಡಿದರೆ, ನಾನು ವ್ಯಾಪಾರಗಳಲ್ಲಿ ಅನ್ಯಾಯ ಮಾಡಿದರೆ, ಈಗ ಉದಾಹರಣೆಗೆ ಸಾಸಿವೆ ಒಂದು ಕೆ ಜಿ, ಆ ಸಾಸಿವೆಗೆ ಒಂದು ಕೆ ಜಿಗೆ ಒಂದು ಹತ್ತು ಇಪ್ಪತ್ತು ಗ್ರಾಮ ಕಲ್ಲು ಮಿಕ್ಸ್ ಮಾಡಿಬಿಡೋದು, ಮಾರಾಟ ಮಾಡೋದು. ಬೇಳೆಗೆ ಅಕ್ಕಿ ಕಲ್ಲು ಹಾಕೋದು. ಹೀಗೆ ಈ ವ್ಯಾಪಾರದಲ್ಲಿ ಡೂಪ್ಲಿಕೇಟು ಮತ್ತು ಮೋಸ ವಂಚನೆ ಮಾಡಿದ್ರೆ ಮನೆಗಳಲ್ಲಿ ಇರುವೆ ಗೆದ್ದಲು ಮತ್ತು ಈ ಥರದ್ದೆಲ್ಲ ಗೂಡುಗಳು ಬೆಳ್ಕೊಳ್ಳುತ್ತೆ ಅಂತ ಹೇಳುತ್ತೆ ಕರ್ಮ ಸಿದ್ಧಾಂತದಲ್ಲಿ. ನಾನೊಂದು ಕೆ ಜಿ ಮಾವಿನ ಹಣ್ಣು ತಗೋತೀನಿ ಅಂತ ಇಟ್ಕೊಳ್ಳಿ. ಒಂದು ಕೆ ಜಿ ಹಾಕ್ಬಿಟ್ಟು ಆ ಬಟ್ನ ಒಂದು ಕೆ ಜಿ ಇಟ್ಟಿರ್ತೀನಿ ಮೇಲೆ, ಬಟ್ ಅದು ಕೆಳಗಡೆ ಇನ್ನೂರು ಗ್ರಾಮ್ ಕಮ್ಮಿ ಬರೋ ಥರ, ಮುನ್ನೂರು ಗ್ರಾಮ್ ಕಮ್ಮಿ ಬರೋ ಥರ ಹಿಂದೆ ಮ್ಯಾಗ್ನೆಟ್ ಇಟ್ಬಿಟ್ಟಿರ್ತೀನಿ. ನೋಡಿದ್ರೆ ಐದು ಬರಬೇಕು ಮಾವಿನ ಹಣ್ಣು, ನನಗೆ ಬಂದಿರೋದು ನಾಲ್ಕು. ಯಾಕೆಂದರೆ ತೂಕದಲ್ಲಿ ಮೋಸ ಮಾಡಿರ್ತೀನಿ. ಆಮೇಲೆ ಹಣ್ಣು ಕೊಡಬೇಕಾದ್ರೆ ನನ್ನ ಮುಂದೆ ಒಳ್ಳೆ ಹಣ್ಣು ಹಾಕ್ತಾನೆ, ಕವರ್ಗೆ ಹಾಕ್ಬಿಟ್ಟು ಪೊಟ್ಟಣ ಕಟ್ಟೋ ರೂಪದಲ್ಲಿ ಕೆಳಗಡೆ ಇಟ್ಬಿಟ್ಟು ಕೆಳಗಡೆ ಆಗಲೇ ಕೊಳ್ತವ್ರು ರೆಡಿ ಮಾಡಿ ಇಟ್ಟಿರ್ತಾನೆ, ಅದನ್ನು ಅಲ್ಲಿ ಇಟ್ಬಿಟ್ಟು ಕೊಳ್ತವ್ರು ತೆಗೆದು ನಿಮಗೆ ಕೊಡ್ತಾನೆ. ಹೀಗೆ ವ್ಯಾಪಾರ, ತರಕಾರಿ, ಫಲ, ಕ್ರಯ ವಿಕ್ರಯ ಕ್ರಯ ವಿಕ್ರಯ ಕೊಡೋದು ತಗೊಳ್ಳೋದ್ರಲ್ಲಿ ಮೋಸ ವಂಚನೆ. ಧಾನ್ಯ ಕ್ರಯ ವಿಕ್ರಯ ಕೊಟ್ಟು ತಗೊಳ್ಳೋದಲ್ಲಿ ಧಾನ್ಯಗಳಲ್ಲಿ ಅಕ್ಕಿ, ಬೇಳೆ, ಗೋಧಿ, ರವೆ ಈ ಥರದಲ್ಲಿ ಮೋಸ. ಮತ್ತು ಫಲ ಪುಷ್ಪಗಳು, ಹೂಗಳಲ್ಲಿ ಮೋಸ. ಹೀಗೆ ನಾನು ಮೋಸ ಮಾಡಿ ವ್ಯಾಪಾರ ಮಾಡಿದರೆ ಈಗ ನಮ್ಮ ಮನೆಯಲ್ಲಿ ನನಗೆ ಇರುವೆಗೂಡು, ಜಿರಳೆಗೂಡು, ಅದು ಇದು ಎಲ್ಲ ಬೆಳೆದು ನಮಗೆ ನಾವು ತಂದಿರೋ ಪದಾರ್ಥಗಳನ್ನ ತಿಂದು ಕೆಡಿಸ್ಬಿಟ್ಟಿರ್ತವೆ. ಇರುವೆಗಳು ಅಲ್ಲಿ ಮುತ್ಕೊಂಡಿರ್ತದೆ. ನಾವು ಒಂದು ಅಷ್ಟು ಒಂದು ಕೆ ಜಿ ಕ್ಯಾರೆಟು ಬೀಟ್ರೋಟ್ ತಂದಿಟ್ಟಿರ್ತೀನಿ, ಆಗಲೇ ಜಿರಳೆ ಕ್ಯಾರೆ ಎಲ್ಲ ತಂದು ಅದೆಲ್ಲ ಕೆಚ್ಚಿ ಗಲೀಜು ಮಾಡಿಟ್ಟಿರ್ತದೆ, ಅದನ್ನು ನಾಶ ಮಾಡಿಟ್ಟಿರ್ತದೆ. ಅದಕ್ಕೆ ವ್ಯಾಪಾರ ಮಾಡೋರು ಯಾವತ್ತೂ ಮೋಸ ಮಾಡಬಾರ್ದು. ಒಬ್ಬಿದ್ದ, ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಒಬ್ಬ ಇದ್ದ. ಅವ್ರ ಅಣ್ಣ ಹಾಲು ಬಿಸ್ನೆಸ್ ಮಾಡ್ತಾಯಿದ್ರು. ಅವ್ರ ಹತ್ರ ಒಂದು ಐದು ಆರು ಹಸು ಇತ್ತು. ಅವನೇನು ಮಾಡ್ತಿದ್ದ, ಐದು ಲೀಟ್ರ್ ಹಾಲಿಗೆ ಎರಡು ಲೀಟ್ರ್ ಎಕ್ಸ್ಟ್ರಾ ನೀರು ಹಾಕ್ಬಿಟ್ಟು ಮಾಡ್ತಿದ್ದ. ಏಳು ಲೀಟ್ರ್ ಆಯ್ತಾಗ ಐದು ಲೀಟ್ರ್ ಒಳ್ಳೆ ಹಾಲು ಎರಡು ಲೀಟ್ರ್ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಮನೆಗಳಿಗೆ ಹೋಗಿ ಕೊಡ್ತಾಯಿದ್ದ. ಮನೆಗಳಿಗೆ ಹಾಲು ಹಂಚೋ ಕೆಲಸ ನನ್ನ ಬಿ ಕ್ಲಾಸ್ಮೇಟ್ ಅಣ್ಣ. ಹೀಗೆ ಅವ್ನು ಭಾಳಷ್ಟು ದುಡ್ಡು ಸಂಪಾದನೆ ಮಾಡ್ದ. ಒಂದು ಲೀಟ್ರು ಹಾಲಿಗೆ ಒಂದು ಅರ್ಧ ಲೀಟ್ರು ನೀರು ಹಾಕ್ಬಿಡೋದು. ಹೀಗೆ ಅವನು ಮಾಡಿ ಮಾಡಿ ಭಾಳಷ್ಟು ದುಡ್ಡು ಸಂಪಾದನೆ ಮಾಡ್ದ. ಹಾಲು ವ್ಯಾಪಾರ ಭಾಳ ಜೋರು ವ್ಯಾಪಾರ ಮಾಡಿ ಸಂಪಾದನೆ ಮಾಡ್ದ. ಒಂದು ಪಾಪದ ಕೂಪ, ಅಂದರೆ ಅದು ಪಾಪ ತುಂಬೋ ತನಕ ಕಾಯ್ತಾ ಇತ್ತು, ತುಂಬಿತು.
ಇವನು ಹಾಲು ಹಾಕ್ತರಲ್ಲ, ಚೆನ್ನಾಗಿ ಹಾಲು ಹಾಕ್ತರಲ್ಲ, ಹಾಲು ತೊಗೊಂಡು ಕುಡಿದು ಚೆನ್ನಾಗಿದ್ದಾರೆ. ಈ ಹಾಲು ಹಾಕ್ತಿದ್ದವನಿಗೆ ಒಂದಿನ ಜೋರಾಗಿ ಆಕ್ಸಿಡೆಂಟ್ ಆಗೋಯ್ತು. ಹಾಲು ಹಾಕ್ಬಿಟ್ಟು ಬರ್ಬೇಕಾದ್ರೆ ಮಳೆ ಬರ್ತಿತ್ತು, ಅದೇನೋ ಒಂದು ದೊಡ್ಡ ಆಕ್ಸಿಡೆಂಟ್ ಆಯಿತು, ಇವನು ತೊಂದರೆ ಆಯಿತು. ಇವನಿಗೆ ಪೂರ್ತಿ ಕಂಪ್ಲೀಟು ಈ ಬಲಭಾಗದ ಮಂಡಿಯಿಂದ ಕೆಳಗೆ ಕಾಲೇ ಹೊರಟೋಯ್ತು, ಕಟ್ಟಾಗೋಯ್ತು. ಸುಮಾರು ಒಂದು ಅವತ್ತಿನ ಕಾಲದಲ್ಲೇ ನಾನು ಬಿ ಇ ಮಾಡುವಾಗ, ಇಂಜಿನಿಯರಿಂಗ್ ಮಾಡುವಾಗಲೇ ಆವಾಗಲೇ ಒಂದು ನಾ ಒಂದು ಮೂರು ಲಕ್ಷ ರೂಪಾಯಿ ಖರ್ಚಾಗಿದೆ ಅನ್ಸುತ್ತೆ ಅವತ್ತು. ನಾನು ಹೇಳ್ತಾ ಇರೋದು ನಲ್ವತ್ತು ವರ್ಷದ ಹಿಂದೆ. ಆವಾಗ ಅವ್ರಿಗೆ ಆಲೇ ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗಿದೆ. ಯಾಕಾಯಿತು ಅಂತ ಯೋಚನೆ ಮಾಡಿದಾಗ, ನೀನು ಮಾಡಿದಂಥ ವ್ಯಾಪಾರ ದ್ರೋಹ, ಹಾಲೊಂದು ಹಾಲಿಗೆ, ನೀರಿಂದು ನೀರಿಗೆ, ಹಾಲಿಂದೆಲ್ಲ ಉಳ್ಕೋತು, ನೀರಿಂದೆಲ್ಲ ನಿಂಗೆ ಕಾಲು ಹೋಯ್ತು. ಹಾಲಿಗೆ ನೀರು ಹಾಕಿ ಮಾರಿದೆ, ನಿಂಗೆ ಆ ಪನಿಷ್ಮೆಂಟ್ ಸಿಕ್ತು. ಅಲ್ಲಿ ಏನು ಸಂಪಾದನೆ ಮಾಡಿದ್ರು ಇಲ್ಲ ಹಂಗೆ ನೀನು ಅಲ್ಲಿ ನೀರು ಮಿಕ್ಸ್ ಮಾಡಿಕೊಟ್ಟೆ, ಇಲ್ಲಿ ಕಾಲೇ ಕಳ್ಕೊಂಬಿಟ್ಟೆ, ಆದ್ದರಿಂದ ವ್ಯಾಪಾರ ದ್ರೋಹದಲ್ಲಿ ಬದುಕಿದ್ದಾಲೆ ಪನಿಷ್ಮೆಂಟ್ ಆಗತ್ತೆ ಅಂತ ನಾವು ಹೇಳಿದ್ವಿ ಅವ್ರಿಗೆ. ಆಗ ಅವ್ನಿಗೆ ಅರಿವಾಯಿತು. ಭಾಳ ಕ್ಲೋಸ್ ಇದ್ವಿ ನಾವು, ನನ್ನ ಫ್ರೆಂಡನ್ನಲ್ಲ, ನಮ್ಮ ಫ್ರೆಂಡನ ಅಣ್ಣ, ಭಾಳ ಕ್ಲೋಸ್ ಇದ್ವಿ. ಆವಾಗ ಮಾತು ಮಾತಾಡ್ತಾ ನೋಡಿ, ಹಾಲಿಗೆ ಮಿಕ್ಸ್ ಮಾಡಿ, ಹಾಲಿಗೆ ನೀರು ಮಿಕ್ಸ್ ಮಾಡಿ ಮಾರ್ತಿದ್ದೆ, ಈಗ ಗಟ್ಟಿ ಉಳಿತು, ಮಿಕ್ಸ್ ಮಾಡಿದ ನೀರು ಮಿಕ್ಸ್ ಮಾಡಿದ್ದೆಲ್ಲ ಆಸ್ಪತ್ರೆಗೆ ಹೋಯಿತು, ಖರ್ಚಿಗೆ ಹೋಯ್ತು, ಅದು ಕಾಲು ಕಳ್ಕೊಂಡೆ. ಈಗ ಅವನು ಎದ್ದು ಹಾಲು ಹಾಕೋಕ್ಕಾಗಲ್ಲ, ಈಗ ಈಗ ಅವ್ನ ಕಾಲು ಇಲ್ಲ, ಈಗಲೂ ಇಲ್ಲ. ಈಗ ಅಲ್ಲಿ ಅವನಿಗಾಗಲ್ಲ ಐವತ್ತೈದು ವರ್ಷ ಅರವತ್ತು ವರ್ಷ ಆಗಿರ್ಬೋದು. ಅರವತ್ತು ವರ್ಷಕ್ಕಿಂತ ನನ್ನ ಫ್ರೆಂಡ್ ಅಣ್ಣ ಅರವತ್ತು ಮೇಲೆ ಆಗಿದೆ ಈಗ, ಅವನಿಗಿಲ್ಲ. ನೋಡಿ, ದ್ರೋಹ, ವ್ಯಾಪಾರ ವ್ಯವಹಾರ ಉದ್ಯೋಗ, ವ್ಯಾಪಾರ ವ್ಯವಹಾರ ಉದ್ಯೋಗ ಕ್ಷೇತ್ರದಲ್ಲಿ ವಂಚನೆ, ಮೋಸ, ಲೋಭ ಮಾಡಿದ್ದೆ ಆದರೆ ಸತ್ ಮೇಲೆ ತೋರಿಸಲ್ಲ, ನಾವಿಲ್ಲಿ ಬದುಕಿದ್ದಲ್ಲೇ ತೋರಿಸ್ಬಿಡುತ್ತೆ. ಹೀಗೆ ಈ ಥರದೆಲ್ಲ ಮೋಸ ಮಾಡೋದ್ರಿಂದ ಮನೆಯೊಳಗೆ ಇರುವೆಗೂಡು, ಜಿರಳೆಗಳು ಮತ್ತು ಹಾವುಗಳು, ಕ್ರಿಮಿಕೀಟಗಳು ವಾಸ ಮಾಡ್ತದೆ. ಹೊಲ ಗದ್ದೆನಲ್ಲೂ ಕೂಡ ಅಷ್ಟೇ, ವ್ಯಾಪಾರ ಮಾಡುವಾಗ ರೈತರು ಕೆಲವರು ಮೋಸ ಮಾಡ್ತಾರೆ. ಕೆಳಗೆಲ್ಲ ಹುಲ್ಲು ಇದು ಏನೋ ನಾವು ಕೊಳ್ತೋಗೋದು ಮೇಲ್ಗಡೆ ಚೆನ್ನಾಗಿ ಟೊಮೆಟೊ ಹಾಕ್ಬಿಟ್ಟು ಮಾರ್ಬಿಡ್ತಾರೆ. ಕೆಳಗಡೆ ಎಲ್ಲ ಕೊಳ್ತೋಗಿರೋದು ಆಕೆ ಮೇಲ್ಗಡೆ ನೋಡೋಕೆ ಮಾತ್ರ ಚೆನ್ನಾಗಿರ್ತದೆ, ಹಂಗೆ ಮಾರಿಬಿಡ್ತಾರೆ. ಆದ್ದರಿಂದ ಈ ಥರದೆಲ್ಲ ದ್ರೋಹ ಇದ್ದಾಗ ಕ್ರಿಮಿಕೀಟಗಳು ಅವ್ರಿಗೆ ಆ ಜಮೀನಿಗೆ, ಹೊಲಕ್ಕೆ, ತೋಟಕ್ಕೆ ಹೋಗಿ ನಮ್ಗೆ ನಷ್ಟ ಮಾಡುತ್ತೆ. ಗಟ್ಟಿ ಗಟ್ಟಿ ಜಲ್ಲು ಜಲ್ಲೆ ಕಳ್ಳತನಗಳೇ ಯಾಕಾಗ್ತದೆ? ನಾವು ಯಾವ ಹೋದ ಜನ್ಮದಲ್ಲಿ ಯಾವುದನ್ನು ಕದ್ದಿದ್ವೋ, ನಾನು ಹೋದ ಜನ್ಮದಲ್ಲಿ ಯಾವುದೋ ತೋಟಕ್ಕೆ ಹೋಗಿ ಬಾ ಮಾಳೆ ಬಾಳೆಹಣ್ಣು ಕದ್ದಿದ್ದೆ, ಈ ಜನ್ಮದಲ್ಲಿ ನಾನು ತೋಟ ನಡೆಸ್ತಾ ಇರ್ತೀನಿ ಬಾಳೆಹಣ್ಣು, ಅಲ್ಲಿ ಕದ್ದಿದ್ದೆ ಹೋದ ಜನ್ಮದಲ್ಲಿ, ಈ ನನ್ನ ಜನ್ಮದಲ್ಲಿ ಈ ಜನ್ಮದಲ್ಲಿ ನನ್ನ ತೋಟದ ಬಾಳೆಹಣ್ಣು ಕಳ್ತನ ಆಯಿತು. ಹೋದ ಜನ್ಮದಲ್ಲಿ ತೋಟಕ್ಕೆ ನುಗ್ಗಿ ಮಾವಿನಹಣ್ಣು ಕದ್ದಿದ್ದೆ, ಈ ಜನ್ಮದಲ್ಲಿ ನಾನು ಮಾವಿನಹಣ್ಣು ತೋಟಕ್ಕೆ ನುಗ್ಗಿ ಮಾವಿನಹಣ್ಣೆಲ್ಲ ಕಳ್ತನ ಆಯಿತು. ಹೋದ ಜನ್ಮದಲ್ಲಿ ನಾನು ದ್ರಾಕ್ಷಿ ಕದ್ದಿದ್ದೆ ಯಾವುದೋ ತೋಟ ತೋಟದಲ್ಲಿ, ಈ ಜನ್ಮದಲ್ಲಿ ನನ್ನ ಜನ್ಮದಲ್ಲಿ ಕಳ್ತನ ಆಯಿತು. ಯಾವುದು ಒಂದು ಬ್ಯಾಲೆನ್ಸ್ ಇಟ್ಕೊಳ್ಳಲ್ಲ ಭಗವಂತ.
ಗಿವ್ ಅಂಡ್ ಟೇಕ್ ಪಾಲಿಸಿ. ನೀ ಕೊಡು, ನೀ ತಗೋ, ನೀ ಕರ್ಮ ಮಾಡು, ವಾಪಸ್ ಅದನ್ನೇ ಅನುಭವಿಸು. ಆ ಅನುಭವಿಸೋದೆಲ್ಲ ಅದಕ್ಕೆ ಲಾ ಆಫ್ ವೈಬ್ರೇಷನ್ ಅಂತ ಕರೀತಾರೆ. ಆ ವೈಬ್ರೇಷನ್ನು ನೀವು ಎಷ್ಟೇ ಜನ್ಮ ತಗೊಂಡ್ರು ಬಿಡಲ್ಲ. ಅದರಿಂದ ನಾವೇನು ತಪ್ಪು ಮಾಡ್ತೀವೋ ಆ ತಪ್ಪನ್ನು ಈ ಜನ್ಮದಲ್ಲೇ ಪ್ರಾಯಶ್ಚಿತ್ತ ಮಾಡಿ ಸತ್ತೋಗ್ಬಿಟ್ರೆ ಸರಿ, ಇಲ್ಲಾಂದರೆ ಆ ಕರ್ಮ, ಕೆಟ್ಟ ಕರ್ಮ ನೆಕ್ಸ್ಟ್ ಬರ್ತ್ಗೆ ಹೋಗುತ್ತೆ. ಎಲ್ಲಿವರೆಗೂ ಆ ಕರ್ಮ ಝೀರೋ ಆಗಲ್ವೋ ಅಲ್ಲಿವರೆಗೂ ನಾವು ಹುಡ್ತಾ ಇರ್ತೀವಿ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಇದನ್ನೇ ಭಗವಾನ್ ಮಹಾವಿಷ್ಣು ಗರುಡರಿಗೆ ಗರುಡ ಪುರಾಣದಲ್ಲಿ ಹೇಳ್ತಾರೆ. ಯಾವ ಆತ್ಮ ಕಂಪ್ಲೀಟಾಗಿ ಎಲ್ಲ ಕರ್ಮಗಳನ್ನು ಝೀರೋ ಮಾಡ್ಕೋತಾನೋ, ಎಲ್ಲ ಕ್ಲೀನ್ ಆಗುತ್ತೋ ಆಗ ಮುಕ್ತಿ ಅಥವಾ ಮೋಕ್ಷ, ಇಲ್ಲಾಂದರೆ ಪುನರಪಿ ಮರಣಂ ಪುನರಪಿ ಜನನಂ ಅಂತ ಹೇಳುತ್ತೆ. ಆದ್ದರಿಂದ ಈ ಥರ ಚೋರಕೃತ್ಯ, ಫಲ ಅಪಹರಣ, ಧಾನ್ಯ ಅಪಹರಣ, ಪುಷ್ಪ ಅಪಹರಣ ಎಲ್ಲವೂ ಮಹಾಪಾಪ. ನೋಡೋಕ್ಕೆ ಖುಷಿ, ಕಳ್ತನ ಮಾಡಿದೆ ಅಂತ ಆನಂದ ಸಿಕ್ಬಿಡ್ತು ಅಂತ, ಆದರೆ ಅದರಿಂದಿರೋ ಕರ್ಮ ಅನುಭವಿಸೋಕ್ಕೆ ಭಾಳಷ್ಟು ಜನ್ಮ ತಗೋಬೇಕು. ಜನ್ಮ ಬರೋದೊಂದಲ್ಲ, ಆ ಸಂಕಟ ಇದೆಯಲ್ಲ, ಆ ದರಿದ್ರ, ಆ ನೋವು, ಆ ಕಷ್ಟ, ಅದನ್ನು ಯಾರ ಕೈಲೂ ಹೇಳ್ಕೊಳಕ್ಕಾಗಲ್ಲ. ಯಾವ ಜ್ಯೋತಿಷರು ಕ್ಲೀನ್ ಮಾಡೋಕ್ಕಾಗಲ್ಲ, ಯಾವ ವಾಸ್ತು ಕನ್ಸಲ್ಟೆಂಟ್ಸು ಕೂಡ ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಅನುಭವಿಸೇಬೇಕು. ರಾಮನ್ ಬಿಡಲಿಲ್ಲ, ಕೃಷ್ಣನ್ ಬಿಡಲಿಲ್ಲ, ಹರಿಶ್ಚಂದ್ರನ್ ಬಿಡಲಿಲ್ಲ, ನಳಮಹಾರಾಜನ್ ಬಿಡಲಿಲ್ಲ, ವಿಕ್ರಮಾದಿತ್ಯನ್ ಬಿಡಲಿಲ್ಲ. ನಾವೆಲ್ಲ ಯಾವ ಲೆಕ್ಕ? ಗದ್ದೆ, ಹೊಲ, ತೋಟ ಯಾರು ನೋಡ್ಕೋತಾ ಇದ್ದೀರೋ, ಯಾರು ವ್ಯವಸಾಯ ಮಾಡ್ತಿದ್ದೀರೋ, ಮನೆ ಮುಂದೆ ಗಾರ್ಡನ್ಗಳಲ್ಲಿ ಕ್ರಿಮಿಕೀಟಗಳಿದ್ದರೆ, ಮನೆ ಒಳಗೆ ಇರುವೆಗೂಡು, ಗೆದ್ದಲುಗೂಡು ಮತ್ತು ಜೇನುಗೂಡು ಈ ಥರದ್ದೆಲ್ಲ ಇತ್ತು ಅಂತಂದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಸಾಂಬ್ರಾಣಿ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಲಿ, ಸಾಂಬ್ರಾಣಿ ಅಂತ ಧೂಪ ಹಾಕ್ಲಿಕ್ಕೆ ಅದನ್ನು, ಅಥವಾ ದಶಾಂಗ ಧೂಪ ಅಂತಲೂ ಸಿಗುತ್ತೆ. ಸಾಂಬ್ರಾಣಿ, ದಶಾಂಗ ಧೂಪದಲ್ಲೂ ಸಾಂಬ್ರಾಣಿ ಮಿಕ್ಸ್ ಮಾಡಿರ್ತಾರೆ. ದಶ ಅಂದರೆ ಹತ್ತು, ಹತ್ತು ಗಿಡಮೂಲಿಕೆ ಬೇರನ್ನು ಹಾಕಿ ಧೂಪ ಮಾಡ್ತಾರೆ. ದಶಾಂಗ ಧೂಪ ಅಂತೇಳಿ ಅದನ್ನು ತಗೋಬೇಕು. ಎಲ್ಲ ಕಡೆ ಸಿಗುತ್ತೆ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿ, ಪೂಜಾ ಐಟಮ್ಸ್ ಮಾರೋ ಸ್ಥಳಗಳಲ್ಲಿ ದಶಾಂಗ ಧೂಪ ಕುಡಿನ ಕೊಡ್ತಾರೆ. ನೀವೇನು ಮಾಡಬೇಕು, ಅದನ್ನು ತಗೋಬೇಕು. ಒಂದು ಸ್ಪೂನು ಅಥವಾ ಎರಡು ಸ್ಪೂನು ಕೈಲಿಟ್ಕೋಬೇಕು. ಒಂದು ಪೇಪರ್ಗೆ ಹಾಕೊಂಡ್ಬಿಟ್ಟು ಕೈಲಿಟ್ಕೊಂಡು ಓಂ ನಮೋ ಭಗವತೆ ನಿಯತೆ ಗುಂಡ್ಯತೆ ಗುಂಡತೆ. ಗುಂಡ ಅಂತಂದರೆ ಈ ಕ್ರಿಮಿಕೀಟಗಳಿಗೆ ಹೇಳ್ತಾರೆ. ಗುಂಡ್ಯತೆ ಸಸಿನೇಪ ಸ್ವಾಹ. ಓಂ ನಮೋ ಭಗವತೆ ನಿಯತೆ ಗುಂಡ್ಯತೆ ಸಸಿನೇಪ ಸ್ವಾಹ. ಓಂ ನಮೋ ಭಗವತೆ ನಿಯತೆ ಗುಂಡ್ಯತೆ ಸಸಿನೇಪ ಸ್ವಾಹ. ಸಸಿ ಅಂದರೆ ಗಿಡ, ನೇಪ ಅಂತಂದರೆ ಅದಕ್ಕೆ ತಟ್ಟಿರೋತಕ್ಕಂಥೆಲ್ಲ ಕ್ರಿಮಿ ದೋಷಗಳು, ವಿಷ ಆಗಿರ್ಬೋದು, ಪಾಯ್ಸನ್ಸ್ ಆಗಿರ್ಬೋದು, ಧೂಳಿರ್ಬೋದು, ಏನೇ ಇರ್ಬೋದು, ಅದು ಅದ್ರ ಮೇಲೆ ಇರಬಾರ್ದು ಅಂಥೇಳಿ ಇದೊಂದು ಧನ್ವಂತರಿ ಮಂತ್ರದಲ್ಲಿ ಬರುವಂಥದ್ದು. ಧನ್ವಂತರಿ ತಂತ್ರಸಾರ ಅಂತ ಒಂದಿದೆ, ಅದರಲ್ಲಿ ಈ mantra ಬರ್ತದೆ. ಕ್ರಿಮಿ ಕೀಟಗಳು, ನಾವು ಬೆಳೆಸಿರೋ ಔಷಧಿ ಗಿಡಗಳು, ಆಯುರ್ವೇದ ಗಿಡಗಳು, ಅದಕ್ಕೆ ಯಾವುದೇ ಕ್ರಿಮಿಕೀಟಗಳು ಹತ್ತಬಾರ್ದು. ಗಿಡದ ಸತ್ವ, ಗಿಡದ ಒಂದು ತೇಜಸ್ಸನ್ನು ಹಾಳು ಮಾಡಬಾರ್ದು ಈ ಕ್ರಿಮಿಕೀಟಗಳು. ಮನೆ ಒಳಗೂ ಅಷ್ಟೇ, ಮನೆಯಲ್ಲಿ ನಾವು ವಾಸ ಮಾಡೋ ಮನೆಯಲ್ಲಿ ಗೆದ್ದಲು ಹುತ್ತದ ಗೂಡು ಬರಬಾರ್ದು, ಜೇನುಗೂಡು ಕಟ್ಟಬಾರ್ದು ಅಂದರೆ ಆ ಸಾಂಬ್ರಾಣ್ಯ ಅದ ದಶಾಂಗ ಧೂಪನ ಕೈಲಿಟ್ಕೊಂಡು ಓಂ ನಮೋ ಭಗವತೆ ನಿಯತೆ ಗುಡ್ಯಂತೆ ಸಸಿನೇಪ ಸ್ವಾಹ, ಓಂ ನಮೋ ಭಗವತೆ ನಿಯತೆ ಗುಂಡ್ಯಂತೆ ಸಸಿನೇಪ ಸ್ವಾಹ ಅಂತ ಹೇಳಿ ಅದನ್ನು ಒಂದು ಅರ್ಧ ಗಂಟೆ ಜಪ ಮಾಡಿ ಕೆಂಡ ಮಾಡಿಕೊಂಡು ಕೆಂಡದಲ್ಲಿ ಆ ದಶಾಂಗ ಧೂಪವನ್ನು ಹಾಕ್ಬಿಟ್ಟು ಸುತ್ತಲೂ ನಿಮ್ಮ ಹೊಲ, ಗದ್ದೆ, ತೋಟ ನಾಲ್ಕು ಕಡೆಗೂ ನೀನು ಹಾಕಿ ಬನ್ನಿ. ಮನೆ ಒಳಗೆ ಇದನ್ನು ಒಂದು ಸಲ ದಶಾಂಗ ಧೂಪ ಸುತ್ತಾಡ್ಬಿಡಿ ಕೈಲಿಟ್ಕೊಂಡು, ಆ ಕೆಂಡ ತಟ್ಟೆ ಇಟ್ಕೊಂಡು ಮನೆ ಸುತ್ತ ಓಡಾಡಿ. ಹಿಂದಿನ ಕಾ ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ಹಳ್ಳಿ ಕಡೆ ಎಲ್ಲ ಮನೇಲಿ ಹಿರಿಯವರು ಪ್ರತಿ ದಿವಸ ಬೇವಿನ ಸೊಪ್ಪು ಅದು ಇದೆಲ್ಲ ಹಾಕಿ ಹೊಗೆ ಹಾಕ್ತಿದ್ರು ಮನೆಯೊಳಗೆ. ಹೊಗೆಲ್ಲ ಹಾಕಿ ಇಡೀ ಮನೆಯಿರೋ ಜಿರಳೆ, ಹಾವು, ಚಿ ಎಲ್ಲ ಸಣ್ಣ ಸಣ್ಣ ಹುಳ, ಅವರೆಕಾಯಿ ಹುಳ, ಈ ಥರದ್ದೆಲ್ಲ ಎಲ್ಲ ಹುಳಗಳಿದ್ರು ಅದೆಲ್ಲ ಮನೆ ಮುಂದೆ ಹಿಂಗೆ ಸುತ್ತಾಡ್ಕೊಂಡು ಒಂದು ಸಲ ಬಂದುಬಿಟ್ಟು ಇಟ್ಬಿಟ್ಟಾರೆ ಎಲ್ಲ ಥರ ಸೊಳ್ಳೆ ಪ ಎಲ್ಲ ಹೊಟ್ಟೋಗೋದು. ಸೊಳ್ಳೆನೂ ಕೂಡ ಮನೆಗೆ ಬರಲ್ಲ. ಈ mantra ಹೇಳಿದೆ, ಗುಂಡ್ಯತೆ ಸಸಿನೇ ಪಸ್ವಾಹ, ಓಂ ನಮೋ ಭಗವತೆ ನಿಯತೆ ಗುಂಡ್ಯತೆ ಸಸಿನೇ ಪಸ್ವಾಹ, ಓಂ ನಮೋ ಭಗವತೆ ನಿಯತೆ ಗುಂಡ್ಯತೆ ಸಸಿನೇ ಪಸ್ವಾಹ, ಓಂ ನಮೋ ಭಗವತೆ ನಿಯತೆ ಗುಂಡ್ಯಂತೆ ಸಸಿನೇ ಪಸ್ವಾಹ. ಗುಂಡ್ಯತೆ ಅಂದರೆ ಅದನ್ನೆಲ್ಲ ಪೂರ್ತಿ ನಾಶ ಮಾಡು ಅಂತೇಳಿ. ಈ ಥರದ್ದು ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಆಗ ಗುರುಕುಲದಲ್ಲಿ, ಅರಮನೆಗಳಲ್ಲಿ, ಆಸ್ಥಾನಗಳಲ್ಲಿ ಈ ಅವಾಗೆಲ್ಲ ಕಾಡು, ದೊಡ್ಡ ದೊಡ್ಡ ಕಾಡುಗಳಿತ್ತು, ಬಂದ್ಬಿಡ್ತಿತ್ತು. ಕಾಡುಗಳಿಂದ ಕ್ರಿಮಿಕೀಟಗಳು, ಗೊದ್ದಲ್ಲ ಇರುವೆಗಳು, ನೊಣ, ತಿಗಣೆ ಎಲ್ಲ ದಶಾಂಗ ಧೂಪವನ್ನು ವಾರಕ್ಕೊಂದ್ಸಲ ಮನೇಲಿ ದಶಾಂಗ ಧೂಪ ಹಾಕೋದ್ರಿಂದ ಕಿಟಕಿಲಿ, ಡೋರ್ ಅಡಿಲಿ, ಮಂಚದಡಿಲಿ, ಅಡುಗೆ ಮನೆಯಲ್ಲಿ, ಸಂಧಿಗುಂದಿಗಳಲ್ಲಿ ಎಲ್ಲೆಲ್ಲಿ ಏನೇನಿದ್ರೂ ಕೂಡ ಆ ಹೊಗೆಗೆ ಅಲ್ಲೆಲ್ಲೇ ಸುತ್ತೋಗ್ತವು. ಮತ್ತು ಆ ಹೊಗೆ ಒಂದು ಸಲ ಒಂದು ವಾರಕ್ಕೆ ದಶಾಂಗ ಧೂಪ ಹಾಕಿದ್ರೆ ಒಂದು ವಾರ ಕಂಪ್ಲೀಟ್ ಆ ಹೊಗೆ ಅಂಶ ನಮಗಿಲ್ಲ ಅಂದ್ರೂ ಪ್ರಾಣಿಗಳಿಗೆ ಅದು ವಿಷ. ಅದರಿಂದ ದಶಾಂಗ ಧೂಪ ಒರ್ಜಿನಲ್ ಸಿಗುತ್ತೆ, ಒರ್ಜಿನಲ್ ತೊಗೋಬೇಕು. ಈಗೆಲ್ಲ ಕೆಮಿಕಲ್ಸ್ ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ. ಒಂಥರ ಈ ಶೂಟಿಂಗ್ನಲ್ಲೆಲ್ಲ ಹಾಕ್ತಾರೆ ನೋಡಿ, ಹೊಗೆ ಹಾಕ್ಬಿಟ್ಟು ಅದೊಂಥರ ಮೋ ಹೊಗೆ ಬರ್ತದೆ, ಆಗ ಅವರು ಡ್ಯಾನ್ಸ್ ಮಾಡೋದು, ಆ್ಯಕ್ಟ್ ಮಾಡೋದೆಲ್ಲ ಮಾಡ್ತಾರೆ, ಆ ಥರದೆಲ್ಲ ಸಿಗುತ್ತೆ. ಅದೆಲ್ಲ ನಾನು ಹೇಳ್ತಾ ಇರೋದು ದಶಾಂಗ ಧೂಪ ಅನ್ನೋದೇ ಸಪ್ರೇಟಾಗಿ ಸಿಗುತ್ತೆ. ಆ ಧೂಪವನ್ನು ಮನೇಲಿ ಹಾಕ್ತಾ ಇರಿ ವಾರಕ್ಕೊಂದ್ಸಲ. ಯಾರ ಮನೇಲಿ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ದಶಾಂಗ ಧೂಪವನ್ನು ಹಾಕ್ತಾರೋ ಕೆಂಡದ ಮೇಲೆ ಭಾಳ ಒಳ್ಳೇದು. ದುಷ್ಟಶಕ್ತಿಯು ಅದು ಮಕ್ಕಳಿರೋ ಮನೇಲಿ ಹಾಕ್ಬೇಕು. ಚಂಡಿ ಹಿಡಿತಾರೆ ಮಕ್ಕಳು, ಸಿಕ್ಕಾಪಟ್ಟೆ ಹೇಳುತ್ತೆ, ಮಕ್ಕಳು ಹಾಲು ಕುಡಿಯಲ್ಲ, ಸರಿಯಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಯಾವಾಗಲೂ ಅಳ್ತಾ ಇರ್ತಾರೆ. ಈ ಥರ ದೋಷ ಇದೆ. ದಶಾಂಗ ಧೂಪದಲ್ಲಿ ಹಾಕಿದ್ರೆ ಆ ಹೊಗೆಯಿಂದ ಯಾವುದೋ ಒಂದು ಗಿಡಮೂಲಿಕೆ ಹೊಗೆ ಮಗು ಮೂಗಿಂದ ಬಾಯಿಂದ ತಗೊಂಡ್ರೆ ಆರೋಗ್ಯ ಆಗ್ಬಿಡ್ತದೆ. ಆಯುರ್ವೇದ ಬೇರೆಲ್ಲಿ ಮಾಡೋವಂಥದ್ದು, ಆಯುರ್ವೇದ ಐಟಮ್ಸ್ ಹಾಕಿ ಮಾಡೋವಂಥದ್ದು. ಅದನ್ನು ದಶಾಂಗ ಧೂಪ ಭಾಳ ಒಳ್ಳೆಯದು.
ಈ ಒಂದು ವಿಶೇಷವಾದಂಥ ಧೂಪನ ನೀವು ವಾರಕ್ಕೊಂದ್ಸಲ, ಆಮೇಲೆ ಗದ್ದೆ, ತೋಟ, ಹೊಲ, ಗದ್ದೆ. ನಾವು ನಾನು ಅಮೆರಿಕದಲ್ಲಿದ್ದಾಗ ಅಲ್ಲಿ ಒಂದು ರಿಸಾರ್ಟು, ಅಲ್ಲಿ ನಿತ್ಯ ಲೈಟ್ಗಳ ಪಕ್ಕ ದಶಾಂಗ ಧೂಪ ಹಾಕ್ತಿದ್ರು. ಅದೊಂದು ಕೆಮಿಕಲ್ ಕರ್ಪೂರ ಥರ ಇತ್ತು. ಅದು ತಂದು ಹಾಕ್ಬಿಟ್ರೆ ಸೊಳ್ಳೆಗಳು ಬರ್ತಿರಲಿಲ್ಲ, ಆಮೇಲೆ ಸಣ್ಣ ಸಣ್ಣ ಕ್ರಿಮಿಗಳು ಕಣ್ಣಿಗಾಗಲಿ ಮೂಗಾಗಲಿ ಕಿವಿಗಾಗಿ ಹೋಗ್ತಿರಲಿಲ್ಲ, ಬಾಯಿಗೊಳಗೆ ಹೋಗ್ತಿರ್ಲಿಲ್ಲ. ಅಲ್ಲಿ ಎಷ್ಟು ನೀಟಾಗಿ ಅಂದರೆ ಸೊಳ್ಳೆನೇ ಇಲ್ಲ ಅಲ್ಲಿ. ಆ ಗಾರ್ಡನಲ್ಲಿ ಬರೋ ಟೂರಿಸ್ಟ್ ಪ್ಲೇಸು, ಅದು ಟೂರಿಸ್ಟ್ ಪ್ಲೇಸಲ್ಲಿ ಇತ್ತು ಅದು ಗಾರ್ಡನ್ನು. ಎಷ್ಟು ಚೆನ್ನಾಗಿ ನೋಡ್ಕೋತಿತ್ತು ಅಂದರೆ ಅಲ್ಲಿ ರಾತ್ರಿ ಮಲಗಿಬಿಟ್ರೆ ರಾತ್ರಿ ಒಂಬತ್ತು ಗಂಟೆ ಆದ ತಕ್ಷಣ ಎಲ್ಲ ಕಡೆ ಒಂದೊಂದು ಅದನ್ನು ಬಿಲ್ಲೆ ಥರ ಇತ್ತು, ಅದನ್ನ ಹಾಕಿ ಹತ್ತಿಸ್ಬಿಡ್ತಾರೆ. ಎಲ್ಲ ಆರಾಮಾಗಿ ನಿದ್ದೆ ಮಾಡ್ತಿದ್ರು. ಅಷ್ಟು ಚೆನ್ನಾಗಿ ಆ ಮನಸ್ಸಿಗೆ ಶಾಂತಿ. ನಿದ್ದೆ ಬರಲಿಲ್ಲ ಅಂದರೆ ದಶಾಂಗ ಧೂಪ ಹಾಕ್ಬೇಕು ಮನೆ, ನಿದ್ದೆ ಚೆನ್ನಾಗಿ ಬರುತ್ತೆ. ಆ ಲೆವೆಲಿಗೆ ಇದನ್ನು ಮಾಡಿದರೆ ಮನೆಯೊಳಗೆ ಕ್ರಿಮಿಕೀಟಗಳು, ಗೆದ್ಲುಗೂಡು, ಇರುವೆಗೂಡು, ಜಿರ್ಲೆ ಹುಳ ಒಪ್ಪಟ್ಟೆಗಳು, ಕ್ರಿಮಿಕೀಟಗಳು ಮನೇಲಿ ವಾಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆನ ಯಾರು ನೋಡೋಕ್ಕಾಗಿಲ್ಲ, ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿಗೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ. ನೀವು ನೋಡಿದಂಥ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀವಿ. ಅಲ್ಲೂ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.